उत्तिष्ठ गरुडध्वज उत्तिष्ठ कमलाकान्ता त्रैलोक्यं मङ्गलं कुरु। उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता त्रैलोक्यं मङ्गलं कुरु। मातः समस्त जगतां मधुकैटभारे वक्षो विहारिणि मनोहर दिव्य।
ಕಾಣಿ, ನಮ್ಮನೆ ಒಂದು ಗಂಡಸಿತ್ತು, ಹೇಳೋರಿಲ್ಲ ಕೇಳೋರಿಲ್ಲ. ರಾತ್ರಿ ಗ್ವಾಂಕಿ ಬಿಚ್ಚಿ ಹೋಪಲೋರಿ ಕುಡ್ಕೊಂಡು ಬಪ್ಪುದು. ಈಗ ಕಾಣಿ, ರಾತ್ರಿ ಇಡೀ ಕೋಲ ಮಾಡುದು. ಈಗ ಕಾಲ್ ಮೇಲೆ ಕಾಲ್ ಹಾಕಿ ಮಣ್ಕೊಂಡಿತ್ತು. ಹೋಗಂತೆ ಹೋಗಂತೆ ಹೇಳಿ ಹೋ ಸಿಕ್ ಹಸಿ ಈ ಕೋಳಿಗಳು, ಆ ಮುಣ್ಣಂದ ಕೋಳಿಗಳೆಲ್ಲ ಇಲ್ಲೆಲ್ಲ ಹೇಲಿಡು. ಅವಕ್ಕೆಲ್ಲ ಹೇಳಕ್ ಬೇರೆ ಜಾಗ ಸಿಗ್ಲೇ ಇಲ್ಲ. ಹೋ ಗಂಡ್ಸ ಹೇಳಿ.
ಬಲಗಟ್ಟ ಬಲದೇವ್ರ ಸಾಮ್ರಾಜ್ಯ ತಾಯಿ ಬಂದು ಹೊಳೆ ಬಾ. ಏನ್ ಸಾಯ್ತು ಮಾರ್ರೆ ಹೆಂಗ್ಸಿದ? ಏನ್ ಸಾಯ್ತೀರ ನೀನು? ಕಪ್ಪು ಹಿಡ್ದೋಳೆಲ್ಲ ಎಲ್ಲರೂ ಯಾವ ಮಾರ್ರೆ ಈ ಹೆಂಗಸಿ ಮಾರ್ರೆ ಹುಲಿ ಹಿಡ್ಕೊಂಡು ಹಾತಿಲ್ಲ ನೀನು, ಸಾಯ್ತೀನಿ ನೀನು?
ರಾತ್ರಿ ಕುಡ್ಕೊಂಬಪ್ಪುದು, ಕಾಲ್ ಮೇಲೆ ಕಾಲ್ ಹಾಕಿ ಮಣ್ಕೊಂಬುದು.
ಎಂತ ಕುಡ್ಕೊಂಬುದ? ಏನ್ ಸಾಯ್ತೀಯ?
ಈಗ ಗಂಟೆ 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 ಎಷ್ಟಾಯ್ತು ಈಗ?
ಗಂಟೆ ಅಂತ ನೀನ್ ತಗೋ ಹಾಕ್ತಾ ನಿಂಗೆ ಸಾಯ್ತೀನಿ ನೀನು?
ಒಂಬತ್ತಾಯ್ತು. ಸೂರ್ಯ ನೂಜಿಯಿಂದ ಆಲರ್ಕ ಬಂದಾಯ್ತು. ಎಂತ ಗೌಡ್ರ ಮನೆ ಕೆಲ್ಸ ಗೊತ್ತಿಲ್ಲ
ಗೌಡ್ರ ಮನೆ ಅಂತ ಕೆಲಸ ಹಾಕೋದು? ನೀ ಸಾಯ್ತೀನಿ ನೀನ? ನೀ ಸಾಯ್ತೀನಿ ನೀನ? ಏನು ಒಂದು ಒಳ್ಳೆ ನಿದ್ರೆ ಮಾಡಿ ಒಳ್ಳೆ ಕನ್ಸಂಗೆ ಗೆದ್ದು ಬದ್ದಿ ದೀಪ ಇಡ್ತಿದ್ದೆ ಮಾರ. ನೀನ್ ಪುಡ್ಚಿ ಪುಡ್ಚಿ ಮಾಡೋಕೆ ಒಂದು ಬಾಕಿ ಇತ್ತು. ಸತ್ತವಳು ಬಂದು ಎಬ್ಸ್ತಾಳೆ. ಏನ್ ಸಾಯ್ತೀಯ? ಏನ ರಾತ್ರಿ ಹನ್ನೆರಡು ಗಂಟೆ ಒಂಚೂರು ಎಬ್ಸ್ರ ಭಯಂಕರ ತೊಳಿತಾಳೆ ಒಂದು ಬಾಡಿಗೆ ದೂರ ಹೋಗ್ತಾಳೆ.
ನಿಮ್ಗೆ?
ಯಾಕೆ ಹೋತ ನಿಂಗೆ?
ಮಧ್ಯರಾತ್ರಿ ಬಂದೇ ಸೂರ್ಯ ಸಿಕ್ಕುದ ನಾನು?
ಏನ ಒಂಚೂರು ಒಂದು ಕಾಲ ಅವಧಿ ಆಟ ಮಾಡಿದ್ರೆ ಒಂಚೂರು ನೈಟಿ ಹಾಕ್ರೆ ತಿನ್ನ ಮಂದಿ ಅಪ್ಪ ಮಾರ.
ನಿಮ್ಗೆ ಕಾಲಾವಧಿ ಆಟ, ನಮ್ಗೆ ಬೆಳಿಗ್ಗೆ ಎದ್ರೆ ಮೈಕೈ ಎಲ್ಲ ನೋವು.
ನೀ ಎಂತಿಲ್ಲ ನಾವು ಹೌದಾ?
ನಿಮ್ ಗೌಡ್ರ ಅಂತ ಗೌಡ್ರ ಮನೆ ಜಪ್ಪು ಬತ್ತೆ ಅಂತ ಹೇಳಿರಿ ಅಂದ್ರ ಊರಿಗಿಂತ ಮೊದ್ಲು ಬತ್ತೆ ಅಂತ ಹೇಳುದು.
ಗೌಡ್ರಿ ಅಂತ ಕರ್ಮಮ್ರ ರಾವ ಮಾರ.
ಈಗ ಕಾಲ್ ಮೇಲೆ ಹಾಕಿಲ್ಲ ಹಾಕಿ ಮನ್ಕೊಬೋದು. ಎಂತ ಹೊತ್ತಿಲ್ಲ?
ಏನು ಸಾಯ್ತು ಮಾರ ಹೆಂಗ್ಸು ಮಾರ. ಗೌಡ್ರ ಮನೆ ಏನು ಮಾರ? ಆ ಖರ್ಚು ಗಣಪತಿ ನಂಗೆ ಹೇಳ್ರ ರಪ್ಪ ನಾಲ್ಕು ಜನ ಕರ್ಕೊ ಬತ್ರ ಜಪ್ಪಿ ಹಾಕಿ ಹತ್ರ ಎಂತ ಕಮ್ಮಿ ಇಲ್ಲ?
ಹಾ, ಇದಕ್ಕೇನ್ ಕಮ್ಮಿ ಇಲ್ಲ.
ಗುಂಡಿ ಎಲ್ಲ ಹೋಯ್ತು?
ಗಂಡ ಗಂಡ ಕಾಲೇಜಿಗೆ ಹೊರಟಿತ್ತು.
ಹೌದಾ? ಒಂದು ಜಾಗಿ ಮಾಡ್ದ್ಯಾ?
ನೀವು ಚಾ
ಕೂದಲೇ ಒರ್ಲಿ ಒರ್ಲಿ ಸಾಯ್ತಿ ಅಲ್ಲಿ. ಏನು ಸಾಯ್ತು ಮಾರ, ಎಲ್ಲರೂ ಸಾಯ್ತ್ರು ಮಾರ. ಇದು ಒಂದು ಮಾರ ಏ ಸೊಡ್ಡು ಕಣ, ಅಯ್ಯೋ ಸೊಡ್ಡು ಒಂದು ಪತ್ತು ಮುಟ್ವ ಪತ್ತು ಮುಟ್ಟುದಿಲ್ಲ ಮಾರ ಆ ಹೆಂಗ್ಸಿದೆ. ಮುಖ ಕೇಳಿಯ, ಮುಖ ಕೇಳಿ, ಅದು ಮುಖವ.
ಅಲ್ಲ, ನಿಮ್ಮ ಮುಸುಂಡಿಗೆ ಸಿಕ್ಕಿದ್ದೇ ದೊಡ್ಡ ನಾನು.
ಚಾಗಿ ಮಾಡಿ ತಿಂಡಿ ಮಾಡಿದ್ಯಾ ಅಂತ?
ತಿಂಡಿ ಎಂತ ತಂದೆ ಹಾಕಿರಂತ ಆಯ್ಕಲ್ಲ ಮನೆಗೆ.
ಎಂತ ಸಾಯಂಕಾಲ ಎಂತ ಹೋದ? ಬೇಗ ಜಪ್ಪಿ ಮನೆ ಬತ್ತೆ, ನೂರು ರೂಪಾಯಿ ಬೈಕ್ ಮೀನ್ಸತ್ತೆ, ಬಾಯ್ ಕಡೆ ಪದಾರ್ಥ ಮಾಡಿಡು.
ಅಲ್ಲ, ನೀವು ಮೀನ್ ತಂದ್ರೆ ಸಯ್ಯ, ಒಳಗೆ ಖಾರಕ್ಕೆ ಉಪ್ಪು ಖಾರ ಎಂತ ಬೇಡದವ್ರಿಗೆ ಖಾಲಿ ಬಿಸಿ ಬಿಸಿ ಮಾಡಿ ಬೀಸಾಕುದ.
ಹಾ ಹಾ ಏನು ಮೆಣಸು ಖಾರ ಸಾಯ್ತೀಯ ನೀನು? ಮೆಣಸು ಸಾರಾಕಿ ಹೇಗ ಕಂಡ್ರೆ ಮೆಣಸು ಇಲ್ಲ ಅಂದ್ರೆ ಸಾವು ಮಾರ. ಹೆಂಗ್ಸು ಮೆಣಸಿನ ರೇಟ್ ಕಂಡ್ರೆ ತಲೆ ತಿರುಗುತ್ತೆ. ಹಾ ಅಲ್ಲ, ಮುನ್ನಣ್ಣ ಮತ್ತೆ ಇಲ್ದಿರ ಚಂದ್ರಣ್ಣ ಅಂಗಡಿ ಚೀಟಿ ಬರೆದು ಕೊಡ್ತೆ, ಸಾಯಂಕಾಲ ಗಂಡಿಗೆ ಕಳ್ಸೋಕ. ಹಾ ಹೌದಾ?
ಗಂಡಿಗೆ ಗಂಡಿಗೆ ಅಕ್ಕ ಅಕ್ಕ ಅಕ್ಕ.
ಹಾ ಹಾ ನಿವಾಸ ಮುಂದೆ ಒಳಗೋ ಅಲ್ಲ ಸೀದಾ ಎಂತ ಹೀ ಮಾಡ್ತೀಯ? ಹೋ ನಿವಾಸಲ್ಲ, ಚಾತಕ ಬಾ ಹೋ, ಚಾತಕ ಬಾ ಹೋ ಅಂದೆ.
ಆ
ಯಾರ್ದು ಕೋಳಿ ತಡ್ಕಂಡ ಒಪ್ಪಿಡ್ದಲ್ಲ ಸಾವಿರದ ಹೆಂಗ್ಸು ಮಾರ. ಈ ಗೌಡ್ರಿ ಮಾರ ಬ್ಯಾರೆ ಜನವೇ ಸಿಕ್ಕುದಿಲ್ಲ, ನಾವು ಮಾತ್ರ ನಮ್ಮನ್ನ ಲಗಡಿ ತೆಗಿತ್ರಿ ಅಂದ್ರ ಜನ ಹಾಕ್ರ ಸಂಬಳ ಕೊಡ್ಕಲ್ಲ. ಒಪ್ಪಿಡ್ದೆ ಹೆಂಗ್ಸಲ. ಚಾ ಮಾಡ ಬಂದೆ ಬಂದೆ ಈಗ ಏನು ಹೋತ್ ಹೆಂಗ್ಸ.
ಬಾಬಾ ಬೆಳಿಗ್ಗೆ ಬೆಳಿಗ್ಗೆ ಎದ್ರು ಕೂಡಲೇ ನಂಗೊಂದು ಚಾ ಕುಡಿಕ ಮಂಗ ಅತ್ತ ಮಾರ. ನಮ್ಮನೆ ಯಜಮಾನ್ತಿಯರ್ ಚಾ ಕೇಂದ್ರೆ ಸಿಟ್ಟಂಗೆ ಹಾರ್ತಾಳೆ ಬೆಳಿಗ್ಗೆ ಮುಂಚೆ. ಅವಳ ಹತ್ರ ಸ್ವಲ್ಪ ತಡ್ದು ಚಾ ಕೇಂತೆ. ಬೆಳಿಗ್ಗೆ ಮುಂಚೆ ಪೇಪರ್ ಬಂದಿತ್ತು, ಪೇಪರಲ್ಲಿ ಎಂತಾರು ವಿಶೇಷ ಇತ್ತು ಹಾಕಂತೆ. ಈ ಪೇಪರಲ್ಲಿ ಎಂತ ಕೇಂದ್ರಿ, ರಾಜಕೀಯ ವಿಷಯ ಬಿಟ್ರೆ ಬೇರೆ ಎಂತ ಇಲ್ಲ. ಈ ರಾಜಕೀಯ ವಿಷಯ ಎಲ್ಲ ನಾವು ಬೇಕಾದ್ದ ಛೇ, ಇದೆಲ್ಲ ನಮ್ಗೆ ಹಾಕುವಂಥದ್ದು ವಿಷಯವೇ ಅಲ್ಲಪ್ಪ. ಈ ಪೇಜಲ್ಲಿ ಎಂತ ಕೇಂದ್ರಿ, ಖಾಲಿ ವೆಹಿಕಲ್ ಎಲ್ಲ ಜಾಸ್ತಿ ಆಯ್ತಲ್ಲ ಈಗೆಲ್ಲ. ರೋಡಲ್ಲಿ ಎಲ್ಲಿ ಕಂಡ್ರು ಆಕ್ಸಿಡೆಂಟ್ಗಳೇ ಜಾಸ್ತಿ ಆಯ್ತು. ಅಲ್ಲಿ ಆಕ್ಸಿಡೆಂಟ್, ಇಲ್ಲಿ ಆಕ್ಸಿಡೆಂಟ್. ಛೇ, ಎಂತ ಹೇಳುದೇಳಿ, ದಿವಸಕ್ಕೆ ಎಷ್ಟು ಜನ ಸಾಯ್ತರು ಮಾರ್ರೆ. ಅಯ್ಯೋ ಪರಮಾತ್ಮ. ಅಂದಂಗೆ ಲಾಸ್ಟ್ ಪೇಜಲ್ಲಿ ಎಂತ ಇತ್ತು ಕಾಮ್ ಅಂದ್ರೆ ಖಾಲಿ ಫೋಟೋ ಬಿಟ್ರಿ ಎಂತ ಇಲ್ಲ ಕಣೆ. ಅದೆಲ್ಲ ನಮ್ಗೆ ಹಾಕುವಂಥದ್ದಲ್ಲ. ಛೇ, ಅಂದಂಗೆ ನಮ್ಮ ನೀವ ಕೆಲ್ಸದವ ಇದ್ದ ಕುಷ್ಟ ಮದಿಗೆ ರಜೆ ಹಾಕಿ ಹೋದವ, ಒಂದು ವಾರ ಬಿಟ್ಟು ಬತ್ತೆ ಅಂತ ಹೇಳ್ದವ, ಇನ್ನು ಕೆಲ್ಸದ ಬದಿ ಬರ್ಲೇ ಇಲ್ಲ ಕಣೆ. ಒಂದ್ ಬದಿ ನಿನ್ನೆವರೆಗೂ ಮಳೆ ಬತ್ತಿ, ಅಡ್ಕೆ ಎಲ್ಲ ಹಣ್ಣಾಯಿ ನಿಂತಿತ್ತು ಮಾರ್ರೆ. ಅಡ್ಕೆ ಕೊಯ್ಯೋರು ಯಾರಪ್ಪ? ಬೇರೆ ಯಾರು ಜನ ಕೇಂದ್ರೆ ಆ ರಾಜಣ್ಣ ಡೈರಿ ರಾಜಣ್ಣ ಹತ್ರ ಕೇಂದ್ರ ಕೂಡ್ಲೆ ಅವ್ರ ಸಂಬಳ ಕೇಂದ್ರೆ ನಂಗಂತೂ ಕೊಡುಕಾತಿಲ್ಲ. ನಮ್ ಕುಷ್ಟ ಇದ್ದ ಒಂದ್ ಮುನ್ನೂರು ರೂಪಾಯಿ ಕೊಟ್ರೆ ಸಾಕು ಮಾರ್ರೆ, ಎಂತ ಬೇರೆ ಎಂತ ಕೆಲಸ ಮಾಡುದಿಲ್ಲ ಅವ, ಮನೆ ಬದಿಯೇ ಇರ್ತ. ಅಂದಂಗೆ ಒಂದು ತಿಂಗಳಾಯ್ತು ಕಣೆ ಇವ ಮದಿಗಂತಿಲ್ಲಿರ ಒಂದು ವಾರ ರಜೆ ಹಾಕ್ದವ ಒಂದು ತಿಂಗಳಾರು ಅಡ್ರೆಸ್ಸೇ ಇಲ್ಲ ಮನೆ ಬದಿ. ನಮ್ಮನೆ ಕೆಲ್ಸ ಬಪ್ಪತಿಲ್ಲಿ ಹೆಂಡ್ತಿನೂ ಕರ್ಕೊಂಡ್ ಬತ್ನಾ ಅಂತೇಳಿ ಒಂದು ತಿಂಗಳಾಯ್ತು, ಹೆಂಡತಿ ಜೊತೆಗೆ ಮಗಿನೂ ಕರ್ಕೊಂಡ್ ಬತ್ನಾ ಅಂತಂತೇಳಿ ಗೊತ್ತಾತಿಲ್ಲಪ್ಪ. ಕಾಂಬ ಅವನು ಬಪ್ಪು ದಾರಿನ ಸ್ವಲ್ಪ ಹೊತ್ತು ಕಾಯ್ತಾ ಇಕ್ಕಂತೆ, ಬಪ್ಪುನ ಕಾಂಬ. ಓ ಅದ್ಯಾರು ಕುಸ್ತನೇ ಬಂದಂಗಿತ್ತಲ್ಲ.
ಸಾವ್ಕಾರ್ರೆ ಬಂದೆ ಸಾವ್ಕಾರ್ರೆ, ಬಂದೆ ಸಾವ್ಕಾರ್ರೆ.
ಓ ನಮಸ್ಕಾರ ಕುಷ್ಟ.
ನಮಸ್ಕಾರ ಸಾವ್ಕಾರ್ರೆ. ಸಾವ್ಕಾರ್ರೆ,
ಅಲ್ಲ, ಮೋದಿ ರಜೆ ಹಾಕದವ ಒಂದು ವಾರ ರಜೆ ಹಾಕದವ ಒಂದು ತಿಂಗಳಾರು ಅಡ್ರೆಸ್ ಇಲ್ಲ ಮಾರ.
ಎಂತ ಸಾವ್ಕಾರ್ರೆ ನೀವು?
ಅಲ್ಲ ಮದಿಗಿನ ಜೋರ ಮಾರ, ಎಂತ ಮಾರ
ಮೊದ್ಲು ಜೋರ್ ಎಂತ ಸಾವ್ಕಾರ? ನಿಮಗೊಂದು ಕಾಗದ ಕೊಟ್ಟಿದೆ ಸಾವ್ಕಾರ, ನೀವು ಬಂದಿದೆ ಸಾವ್ಕಾರ್ರೆ.
ಎಂತ ಹೇಳ್ತೆ ಮಾರ ಕುಷ್ಟ, ನಂಗ್ ಫಂಕ್ಷನ್ ಮೇಲೆ ಫಂಕ್ಷನ್, ಎಲ್ಲಿ ಕೊಂಡ್ರು ಫಂಕ್ಷನ್ ಕರಿತೇ ಇರ್ತಾರ.
ಎಂತಕ್ಕೆ?
ಮೊನ್ನೆವರೆಗೂ ಕಂಡಲ್ಲ, ಎಷ್ಟು ಬಿಸಿ ಅಂತೇಳಿ ನಿಂಗೆ ಗೊತ್ತಲ್ಲ.
ಅಲ್ಲ, ನೀವು ಬಾದಿರ ಅಮ್ಮಂಗಾರ ಕಳ್ಸಿಕೊಡ್ಲಿಕ್ಕಿತ್ತಲ್ಲ ಸಾವ್ಕಾರ್ರೆ.
ಈ ಅಮ್ಮನ ಕತೆ ಎಂತ ಹೇಳ್ತೆ ಮಾರ ಕುಷ್ಟ.
ಎಂತ ಆಯ್ತು ಸಾವ್ಕಾರ್ರೆ?
ಅಡ್ಗೆ ಮಲ್ಲಿ ಒಂದು ಅಡ್ಗೆ ಮಾಡುದು ಬಿಟ್ರೆ ಬೇರೆ ಎಲ್ಲಿಗೂ ಹಾಕಿಲ್ಲ ಕಣ. ಅವಳ ಹತ್ರ ಹೇಳ್ದೆ, ನಮ್ಮನೆ ಕೆಲ್ಸ ಕುಷ್ಟನ್ ಮದಿ ನೀನಾರು ಹೋಗ ಮರಿತಿ ಅಂತೇಳಿ ಹೇಳಿನ, ಅವಳೆಲ್ಲಾರು ಹಾತಳ ಮಾರಯ್ಯ.
ಆದ್ರೂ ಬಾರಿ ಬೇಜಾರು ಸಾವ್ಕಾರ್ರೆ ನಂಗೆ, ನೀವು ಬರ್ಲಿಲ್ಲ ಸಾವ್ಕಾರ್ರೆ.
ಎಂತಕ್ಕ ಅಡ್ಡಿಲ್ಲ ಮಾರಾಯ, ನಾ ಬರ್ದಿದ್ರೆ ಏನಂತೆ, ನಿನ್ನ ಹೆಂಡ್ತಿನ ಒಂದ್ ಬದಿ ಮನೆ ಬದಿ ಕರ್ಕೊಂಡ್ ಬಾ ಮಾರಾಯ.
ಅದಲ್ಲ ಸಾವ್ಕಾರ್ರೆ, ನಾನು ಹೆಣ್ಣು ಹುಡ್ಕು ಶುರು ಮಾಡಿ ಮೂರು ವರ್ಷ ಆಯ್ತು ಸಾವ್ಕಾರ್ರೆ.
ಹೌದನ?
ಹೌದು ಸಾವ್ಕಾರ್ರೆ, ಅದ್ರ ಅವಸ್ಥೆ ನನ್ಗೆ ಗೊತ್ತು ಸಾವ್ಕಾರ್ರೆ.
ನೀ ಮರ್ಕುದ ಎಂತಕ್ ಮಾರಾಯ?
ಇದೊಂದು ಚೊಂಟು ಕಾಲು ಹಿಡ್ಕೊಂಡು ಒಂದು ಹೆಣ್ಣು ಹುಡುಕದ ಅವಸ್ಥೆ ಕಂಡ್ರೆ.
ನಿನ್ನು ಇನ್ನು ಒಂದೂವರೆ ಕಾಲಿಗೆ ಯಾವ ಹೆಣ್ಣು ಸಿಕ್ಕು ಮರ?
ಕಡೆಗೆ ನಮ್ದು ಆಚೆ ಮನೆ ಒಂದು ಗಂಡು ಕುಷ್ಟಣ್ಣ ನಿಮಗೊಂದು ಹೆಣ್ಣು ಮಾಡಿ ಕೊಡ್ತೆ ಅಂತ ಹೇಳ್ದ. ಅದು ಎಂತದು ಒಂದು ಓದುವರರ ವೇದಿಕೆ ಎಂತ ಅದ್ರಂಗ ಒಂದು ಮೊಬೈಲ್,
ವಧುವರರ ವೇದಿಕೆ.
ಹಾ ಅದ್ರಂಗ ಒಂದು ಫೋಟೋ ತೋರ್ಸದ.
ಹೆಣ್ಣು ಸೆಟ್ ಆಯ್ತಾ ಅಷ್ಟೊತ್ತಿಗೆ?
ಹೆಣ್ಣು ಸುಟ್ಟ ಅಂತ ಸೌಕರ್ಯ. ರಾತ್ರಿ ಹತ್ತು ಗಂಟೆ ಮೇಲೆ ಮುಖ ಕಾಮುಗ ಎದ್ರಿಕತ್ತು ಸೌಕರ್ಯ.
ಅಲ್ಲ ಮಾರ, ರಾತ್ರಿಯಿಂದ ಹತ್ತು ಗಂಟೆ ಅವಳ ಮುಖ ಗಮ್ಮತ್ತಲ್ಲಿ ಲೈಟ್ ಆಫ್ ಇರುತ್ತಾ ಆನ್ ಇರುತ್ತಾ?
ಲೈಟ್ ಆಫ್ ಇದ್ರು ಆನ್ ಇದ್ರು ಒಂದೇ ಸೌಕರ್ಯ.
ಆಫ್ ಇದ್ರು ಕೂಡ ಎಂತಕ್ಕೂ ಮಾರ ಅಷ್ಟು ಚಂದ ಇದ್ದಳ ಮಾರ ನಿನ್ನ ಹೆಂಡತಿ.
ಚಂದ ಅಲ್ಲ ಸೌಕರ್ಯ. ಅವಳು ಹೇಳ್ದಳ ಇವತ್ತು ಸಾವ್ಕಾರ ಮನೆಗೆ ಹಾಯ್ಕ ಅವ್ರ ಮದಿಗ್ ಬರ್ಲಿಲ್ಲ, ಅವ್ರದ್ದೊಂದು ಆಶೀರ್ವಾದ ತಕೊಂಬಪ್ಪ ಅಂತ ಹೇಳ್ದ ಸೌಕರ್ಯ. ಮತ್ತೆ ಇವತ್ತು ಜಪ್ಪುದಲ್ದ ಸರಿ ಆಗ್ತಿಲ್ಲ, ಮತ್ತೆ ನಾಳೆ ಹಾಪ ಅಂತ ಹೇಳಿ ಬಂದಿದ್ದೆ ಅವಳಿಗೆ.
ಹೌದಾ?
ಹೌದಾ
ಏ ವನಜ, ಏ ವನಜ, ನಿಂಗ ಆಗಳಿಂದ ಕರ್ದು ಕರ್ದು ಸಾಕಾಯ್ತು ಮರಿತಿ. ಒಂದು ಚಾ ತಕೊಂಬ ಅಂತೇಳಿ ಹೇಳ್ರೆ ಒಂದ್ ಚಾ ತಗೊಂಡು ಒಪ್ಪಕ್ಕೂ ಹತ್ತಿಲ್ಲ. ಕುಷ್ಠ ಸಮೇತ ಬಂದಿದ, ಒಂದ್ ಎರಡು ಚಾ ತಕೊಂಡ್ ಬಾ ಅಂದಂಗೆ. ಕುಷ್ಠ ಬಾಬಣ್ಣಂಗೆ ಇವತ್ತು ಕೇಜಪ್ಪು ಬಪ್ಪು ಕೇಳಿದೆ ಮಾರ.
ಸೌಕರ್ಯ
ಹೋಯ್ ಕರ್ದ್ರಿಯಾ?
ಕರ್ತೆ ಮರ್ತಿ ಆಗಳಿಂದ ಆ ತರ ಬೊಬ್ಬೆ ಹೊಡಿತಾ ಇದ್ದೆ, ಒಂದ್ ಚಾ ತಗೊಂಡು ಒಪ್ಪಕ್ಕೆ ನಿಂಗೆ ಇಷ್ಟ ಹೊತ್ತ?
ನೋಡಿ ನೀ ತಕೊಳ್ಳಿ ಚಾ.
ಅಮ್ಮ ನಮಸ್ಕಮ್ಮ.
ಹಾ ಕುಷ್ಟ, ಸುದ್ದಿ ಇಲ್ಲ ಮರಯ್ಯ.
ಅಮ್ಮ ಸುದ್ದಿ ಅಂತ ಅಮ್ಮ ಮದುವೆ ಆಯ್ತು ಒಂದು
ಜೋರ ಹನಿಮೂನೆಲ್ಲ ಪುರಸೆ ಬಂದಿ ಅಂತ ಕತೆ.
ಹನಿಮೂನ್ ಅಂತ ಇಲ್ಲ, ಹನಿಮೂನ್ ಇಲ್ಲ, ಈ ಸಲ ಹನಿಮೂನ್ ಬಸ್ ಹೊತ್ತು ಇಲ್ಲ, ಹಂಗ ಆಯ್ತು ಪರಿಸ್ಥಿತಿ ನಮ್ದು.
ಏ ಜಲ್ಜ, ಕೇಜಪ್ಪಗಿತ್ತ ಅಂಗಳದಲ್ಲಿ ಆ ತರ ಕೇಯಿ ರಾಶಿ ಹಾಕಿ ಇಟ್ಟಿದೆ. ಕೇಜಪ್ಪಗೆ ಬಾಬಣ್ಣಂಗು ಅಪ್ಪಗೆ ಹೇಳಿದೆ, ಅವ ಬತ್ತ ಈಗ ನೀನ ಮಧ್ಯಾಹ್ನದ ಊಟಕ್ಕೆ ಕೋಳಿ ಪದಾರ್ಥ ಎಲ್ಲ ರೆಡಿ ಮಾಡ್ಕ, ಒಳಗೋಯಿ ಅಡ್ಗೆ ಎಲ್ಲ ರೆಡಿ ಮಾಡು.
ಆಯ್ತು
ಸೌಕರ್ಯ ಈಗ ಎಷ್ಟ್ ಜನ ಈಗ ಜಪ್ಪುಗೆ?
ಆಯ್ತು, ನಾನು ಅಡಿಗೆ ರೆಡಿ ಮಾಡ್ತೆ.
ಇಬ್ರಿದ್ರಿ ಮಾರ,
ಎಂತ ಈಗ ಬಾಬಣ್ಣ ಜಪ್ಪು ಬಾಪವ್ರ ಅವ್ರೀಗ?
ಅವ ಬತ್ತ ಮಾರಯ್ಯ.
ಅಲ್ಲ ಬಾಟ್ಲಿ ಬಾಬಣ್ಣ ಆಗಲ ಓಲ್ ಮ್ಯಾಲ್ ಕರ್ದಿ ಉಪ್ಪು ಬೋದಿ ಅನಾಗ ಬೋದಿ ಅತ್ತಿದ್ದ ಮಾರ್ರೆ.
ಅವನಿಗೆ ಒಂಬತ್ತು ಗಂಟೆ ಬಾ ಅಂತೇಳಿ ಹೇಳಿದೆ ಮಾರಾಯ. ಅವ ನಿಂಗೆ ಎಲ್ಲಿ ಸಿಕ್ಕದ?
ಆಯ್ತು ಅನಾಗ ಬಂದು ಮ್ಯಾಲ್ ಬಂದು ಉಪ್ಪು ನಾನು ಕೇಂಡೆ ಎಲ್ಲಿಗೆ ಬಾಬಣ್ಣ ಕೇಂಡೆ, ಬತ್ತೆ ಬತ್ತೆ ಹಿಂಗ್ ತೋರ್ಸಿ ಹೋದ.
ಹಾಗಾದ್ರೆ ಅವ ಎಲ್ಲಿಗೂ ಹಾಕ್ದು ಮಾರಾಯ?
ಇವತ್ತು ಜಪ್ಪುದಂಗೆ ಅಂತ ಸೌಕರ್ಯದ್ದು ಎರಡು ಜನ ಎರಡು ಜನ ಹಾಕೊಂಡ ಇವತ್ತು ಜಪ್ಪುದಂಗೆ.
ಅಂದಾಗ ಅವ ಹೋದ್ನೆಲ್ಲಿ?
ಮತ್ತೆ ಎಲ್ಲಿ ಮತ್ತೆ ಎಲ್ಲಿ ಆಚೆಗೆ ಮತ್ತೆ ಎಲ್ಲಿ ಅಲ್ಲಿಗೆ ಹೋದ.
ಅನಾಗ ಮಾರಿಗಾನೆ. ಅವ ಒಂದೊಂದು ಅವಸ್ಥೆ ಮಾರಯ್ಯ.
ನಿಮ್ಗೊಂದು ಬೇರೆ ಜನ ಹೂ ಸಿಕ್ಕುದಿಲ್ಲ ಮಾರ್ರೆ.
ನಂಗ ಬಾಟ್ಲಿ ಬಾಬಣ್ಣೆ ಬೇಕತ್ ಮಾರಾಯ, ಒಳ್ಳೆ ಕೆಲ್ಸಗಾರ ಮಾರಾಯ ಅವ. ನಿನ್ನೊಟ್ಟಿಗೆ ಅವನೇ ಸೆಟ್ ಆಗುದಲ್ಲನ?
ಅದು ಹೌದು ಸೌಕರ್ಯ.
ಅಂದಂಗೆ ಬಾಬಣ್ಣ ಬತ್ತೆ ಅಂದಿದ ಮಾರ.
ಖಾಲಿ ಕ್ವಾಟ್ರು ಬಾಟ್ಲಿ ಹಂಗೆ ಲೈಫ್, ಆಚೆಗಾಕೋಳೆ ವೈಫ್.
ಎಲ್ಲಿ ಹೋದ ಮಾರಾಯ ಅವ?
ಖಾಲಿ ಕ್ವಾಟ್ರು ಬಾಟ್ಲಿ ಹಂಗೆ ಲೈಫ್, ಆಚೆಗಾಕೋಳೆ ವೈಫು. ಕಣ್ ತುಂಬ ನೀರು, ಬಾಯ್ ತುಂಬ ಬೀರು, ಕಣ್ ತುಂಬ
ಸಾವ್ಕಾರ್ರೆ
ವಾ,
ನೀರು, ಬಾಯ್ ತುಂಬ ಬೀರು.
ಅದು ಯಾರದು
ನಿಜವಾಗ್ಲು ನಿಜವಾಗ್ಲು
ಯಾರು ಮಾರಾಯ ಅದು ಬತ್ತೆ ಇಬ್ಬರ?
ಬೆಲ್ಚಪ್ಪ ಕಂಡಂಗಿತ್ತ?
ನಿಜವಾಗ್ಲು ಬಾರು ಗಂಡ್
ಏಯ್ ಕುಷ್ಟ,
ಏನ್ರಿ?
ಮಕ್ಳ ತವರು, ಗಂಡ್ ಮಕ್ಳ ತವರು, ಗಂಡ್ ಮಕ್ಳ
ಅದು ಬೆಲ್ಚಪ್ಪ ಅಲ್ಲ ಮಾರಾಯ, ಬಾಟ್ಲಿ ಬಾಬಣ್ಣ ಅಂತನ.
ಅಯ್ಯಯ್ಯೋ
ತವರು.
ಕಂಡಕ್ಟ್ರ ತವರು
ಹೌದು ಮಾರ,
ಎಂತ ಅವಸ್ಥೆ ಮಾರ್ರೆ ಬಾಬಣ್ಣ ಅಂತ.
ಕಂಡಕ್ಟ್ರ ತವರು ಖಾಲಿ ಕ್ವಾರ್ಟರ್ ಬಾಟ್ಲಿ ಹಂಗೆ ಲೈಫ್, ಆಚೆಗಾತೊಳೆ ವೈಫು, ಒಟ್ಟು ಓಡ್ಸವಳೆ ನಮ್ ವೈಫು.
ಅವನ ಅವಸ್ಥೆ ಕಾಣು ಮಾರಾಯ. ಈಗ
ಬಾಬಣ್ಣ ಹಗುರ ಬಾ, ಶಬ್ದ ತಡಿ ಬದಿ.
ಹಾ ಸಾಕರ ಆಯ್ತಾ? ಜಪ್ಪು ಬಪ್ಪು ಕೇಳಿ ನಮ್ರಲ್ಲ
ನಿಂಗೆ ನಾನು ಬಪ್ಪು ಕೇಳಿದೆ ಎಷ್ಟು ಗಂಟೆಗೆ?
ಬಪ್ಪು ಎಂತ ಬರ್ಲ ಟೈಮ್ ಎಷ್ಟು ಎಂತ ಟೈಮ್ ಎಷ್ಟಾಯ್ತು ಈಗ?
ನೀನು ಅಂದ್ರೆ ಬಪ್ಪುದು ಎಷ್ಟು ಗಂಟೆಗೆ? ಸಂಬಳ ಒಂದು ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ಆದ್ರೂ ಕೊಡುದೆ ಕೂಡ್ಲೆ ಬಂದು ಸೌಕರ್ಯ ನಂಗೆ ಹತ್ತು ರೂಪಾಯಿ ಕಮ್ಮಿ ಆಯ್ತು ಅಂತ ನೀನು ಕೇಳ್ತಿಲ್ಲೇನ?
ಎಂತ ನಾ ಬೇಗ ಇದೆ, ಬೇಗ ಹೊರಟಿದೆ. ಯಾರು ಹೇಳಿದ್ದು? ಟೈಮ್ ಎಷ್ಟಾಯ್ತು?
ನೀನ ಬೇಗ ಎದ್ದಿದ್ದು ನಂಗೆ ಗೊತ್ತಾಯ್ತು.
ಹಾ
ಬೇಗ ಎದ್ದ ಕೆಲ್ಸಕ್ಕೆ ಬಂದದ್ದು ನಮ್ಮನೆ ಅಂತೇಳಿ, ನಮ್ಮ ಮನೆ ಬದಿಯೇ ಅಂತೇಳಿ ಗೊತ್ತಾಯ್ತು.
ಓ
ಆದ್ರೆ ನೀನು ಹಾತಿಯಲ್ಲಿ ಗೊತ್ತಾಯ್ತಾ? ಅನ್ನಾಗ ಬಾರಿಗಲ್ದನ ಅದಿ ಅಂತ ಬೇಕಾದ್ರೆ ಸಾಯ್ಲಿ ಮಾರ.
ಎಂತ ಮಾಡೋದ? ರಾತ್ ರಾತ್ರಿ ಒಂಚೂರು ಆಗಿದೆ ಮರ, ಕಮ್ಮಿ ಆಯ್ತು ಮರ. ಸಾವು ಬೆಳಗ್ಗೆ ಮಂಡಿ ಹಿಡಿತಾ ಅಲ್ಲಿ ಮಾಡಿ ಹಿಡಿದ್ರೆ ಒಂಚೂರು ಹಾಕು ಅಂದ್ರೆ ಒಂಚೂರು ಹಾಕ್ದ ಮರ. ಬರ್ಬ ಏನು ಹಾಕದಲ್ಲ ಸಾಮ, ಒಂಚೂರು ಅಪ್ಪನ ಹೆಲ್ಪ್ ಆಯ್ತು ಕೀಜಪ್ಪುದು.
ಇದಾದಂಗೆ ಸೌಕರ್ಯ.
ಅಲ್ಲಿ ಮಾರ ಓಡಿ ಬತ್ತಲ್ಲ ರಿಕ್ಷಿ ಕಟ್ಟಾಗ್ತೇವೆ ಪಾಪಿ ಕಟ್ಟೋ ಖರ್ಚು ರಿಕ್ಷಿದವ್ರು ನಿಲ್ತಾರ ಸಾವು. ಅಲ್ಲಿ ಸುರೇಶ್ ಶೆಟ್ರ ಸುರೇಶ್ ಶೆಟ್ರ ಕೆಸರ ಹತ್ರ ಓಡಿ ಬಂದ ಗಾಡಿಗೆ.
ನೀನ
ಹಾ
ನೀನ ಕರೆಕ್ಟ್ ಬಾಡಿಗೆ ಕೊಟ್ರೆ ಅವ್ರು ನಿಲ್ಸದೆ ಎಲ್ಲ ಹತ್ರ ಮಾರ.
ಬಾಳೆ ಕೊಡ್ಲಿ ಎಲ್ಲ ಕ್ಲಿಯರ್.
ಏನಂತೆ ಕುಷ್ಟ?
ಇವ ಬಂದಿದ್ದಲ್ಲ, ಇವ ಎಲ್ಲಿ ಬಂದ?
ಅದು ಹೌದು ಸೌಕರ್ಯ. ಬಾಬಣ್ಣ
ಕುಷ್ಟ ಕುಷ್ಟ.
ಬಾಡ ಬಾಬಣ್ಣ
ಬಾಬು ಯಾರು ಹೋಗ್ಲ ಮೇಲೆ ಕೈ ಹಾಕೊಂಡು ಮಾತಾಡ್ತಾ ಇದ್ದಂತ ನಿಂಗೆ ಗೊತ್ತಾತಿಲ್ಲ ಏನಂತರು?
ಹಾ ಅಂತೆಲ್ಲ ಒಂದು ನೈಂಟಿ ಅರವತ್ತು ಎಲ್ಲರೂ ಹಾಕೊಂಡು ಮೇಲೆ ಕೈ ಹೊತ್ತು ನಮ್ಮದು. ಅದೆಲ್ಲ ಅದೆಲ್ಲ ತಲೆ ವಿಷಯ ಮಾಡೋಕಿಲ್ಲ ಮಾರ. ಹಾ ಹಾ ಎಂತ ಮಲಯಾಳಿ ಒಳ್ಳೆ ಇದ್ದಿತ್ತು ಮಾರ ಗುತ್ತಿಗೆ ಮೇಲೆ ನೀನು ಅದು ಸಾಕೊಂಬಂದ್ ಮಾರ.
ಬಾಬಣ್ಣ, ಮಂಡೆ ಹಾಳೆ ಹೊಸ್ತ ಕಂಡೇನಾ? ಮಂಡೆ ಹಾಳೆ
ಮತ್ತೆ ಅರ್ಜೆಂಟಿಗೆ ನಾಟಕ ನಾಟಕ ಹನ್ನೆರಡು ಗಂಟೆಗೆ ಅಂತೇಳಿ ಒಂಬತ್ತು ಗಂಟೆಗೆ ಆನಾಗ ಹೋಗೋದ್ನ ಅಲ್ಲೂ ಹಿರ್ದು ಹೋಯ್ತು ಮಾರ ಎರಡು ಗಂಟೆಗೆ ಮಾರ.
ಈಗ ಹಾಳಿಗೆ ಪೂರೈಸುದಿಲ್ಲ ತಕಮ್ಗೆ.
ಇಲ್ಲಿ ಎಲ್ಲ ಹಾಕು ಇನ್ನೆಲ್ಲ ಹಾಕುದು ಮಾರ.
ಅದು ಹೌದು ಮಾರ್ರೆ, ಎಂತ ಮಾಡೋದು ಅದೇ.
ಹಾ ಅಲ್ಲ ಮದಿಗಿದಿ ಜೋರನ?
ಇನ್ನ
ಬಾಬಣ್ಣ ನೀನೊಂದು ಮನ್ಸಿನ ಮಾರ ಹಂಗಾರೆ.
ಹಾ ಎಂತ ಮಾರ
ಸೌಕರ್ಯ ಇಲ್ಲಿ ಕಣೆ, ನಾನು ಅದು ಅಲ್ದೆ ಅವ್ನ ಮನೆಗೆ ಹೋಗಿ ಕಾಗದ ಕೊಟ್ಟಿದೆ, ದಾರಿಲೆಲ್ಲ ಕೊಟ್ರೆ ಮತ್ತೆ ಅವನಿಗೆ ನೆನ್ಪಾತ್ಲೆ ಮತ್ತೆ ಅನ್ಕಂಡ.
ಮನೆಗೆ ಹೋಗಿ ಕಾಯ್ದ ಕೊಟ್ಟಿದೆ.
ಹೌದು, ಅವ್ನ ಹೆಂಡತಿ ಎಲ್ಲ ಅವ್ರಿಗೆ ಗೊತ್ತಿರ್ತಲ್ಲ. ಸೌಕರ್ಯ ಇವ ಮೆಹಂದಿ ಬಂದಿದ್ದ, ಮೆಹಂದಿ ಬಂದ್ ಸಮ ಪೂರ್ತಿ ಜನರೇಟರ್ ರೆಡಿ ಬಂದ್ಕೊಂಡಿದೆ ಸೌಕರ್ಯ.
ಹಾ ಅಯ್ಯ ಈಗ
ಎಂತ ಮರ ಜನರೇಟರ್ ಅಲ್ಲಿ ಎಲ್ಲ ಮರ ಜನರೇಟರ್ ಮರ್ಕಣ ಮರ ನಾನು
ಮತ್ತೆ
ಮತ್ತೆಂತ ಬಿತ್ಕೊಂಡಿದಾನ
ನಾ ಹೆಂಡತಿ ಹಾಕೋ ಇದ್ದಾಳೆ ಸಾಯಂಕಾಲ. ಯಾರು ಹೇಳ ನಿಂಗೆ ಬೀಳ್ ಬೀಳು ಬಿಡ್ಲ ಅವಳು.
ಮರಕ ಮರ. ಈಗ ಕುಸ್ತ ನೀ ಎಂತ ಹೇಳ್ತೆ ಮರ?
ಸೌಕರ್ಯ
ಈಗ ಎಲ್ಲ ಮರ ಒಂದೇ ಮರ, ಮದಿಗೆ ಬರ್ತಿಲ್ಲ ಕಣ, ಮೆಹಂದಿಗೆ ಒಂದು ಹಾತ್ರ.
ಹೌದು ಸೌಕರ್ಯ, ಈಗ ಲಾಯ್ಕತ್ತಲ್ಲ.
ಹಾ
ಹೌದು
ಅಲ್ಲ ಮ್ಯಾಂದಿಗೆ ಅಂತ ಮಾತ್ರ ಮ್ಯಾಂದಿಗೆ ಸೋಡಿಗೆ ಅಂತ ಮಾರ, ಮದಿ ಸೋಡಿಗೆ ಅಂತ ಹೊಲಂಗಿದ್ದ. ಓ ಮದಿ ಮ್ಯಾಂದಿ ಮನೆಂಗೆ ಇಡ್ತಾರ, ಇದು ಸಂತಕಟ್ಟಿ ಹೊಲಂಗಿಲ್ಲ ಮದಿ ಇಟ್ರು ಅಲ್ಲಿಂದ ಕೇಂತಾನ ಸೌಂಡ.
ಹಾ ಮದುವೆ ಅದು ಕಾಗದ ಬಿಸಡು ಆಯ್ತು ಮಾರ. ಅವ್ರಮ್ಮ ಹೌದಾ?
ಹೌದನ?
ಎಂತ
ಹಾಗಾದ್ರೆ ನೀನು ಶಬ್ದಕ್ಕೆ ಮದಿ ಅಂತಿಲ್ಲ ಹೋದ್ದೇನೋ.
ಪಂಪುಗೆ ಆದ ಎಂತ ಕೆಜಿ ಕಿತ್ತಲ್ಲ
ಕೇಜೊಪ್ಪಗಿತ್ತು ಮರ, ಆ ಅಂಗಳದಲ್ಲಿ ಆ ತರ ರಾಶಿ ಹಾಕಿದೆ.
ಹೌದು ಸಾವ್ಕಾರ್ರೆ.
ನಿನ್ನೆ ಮಳೆ ಬಂದಿತ್ತ, ಆದ್ರೂ ಇವತ್ತು ಮಳೆ ಬರ್ತಂತೇಳಿ ಹೇಳಿ ಟಾರ್ಪಲ್ ಎಲ್ಲ ರೆಡಿ ಮಾಡಿ ಇಟ್ಟಿದೆ.
ಅದು ಸಾವ್ಕಾರ್ರೆ ಅಡಿ ಮಂಚಿ ಕಾಲ್ ಸಮ ಮಾಡ್ರ್ಯಾ?
ಹೆಡಿ ಹಡಿ ಮಂಚಿದ್ದ ಕಾಲ ಅದು ಮನೆ ನಿತ್ತು ಆಚತ್ರ ಹೇಳಿ ಸಮ ಮಾಡಿಸಿದೆ ಮಾರಾಯ.
ಅದೊಂದು ಕುಂಬ ಇದ್ದದ್ದು ಸಮ ಮಾಡ್ರ್ಯಾ? ಸಮ ಮಾಡ್ರ್ಯಾ?
ಹೌದಾ?
ಅಕ್ಕ ನೀವು ಒಳಗೋರಿ ಅಕ್ಕ.
ಹಾಗೆ ಕೇಯಿ ಸುಮಾರಿತ್ತ, ಮಧ್ಯಾಹ್ನದೊಳಗೆ ಕೇಯಿ ಜಪ್ಪಿ ಆಯ್ಕ ವನಜ್ಞ ಹತ್ರ ಕೋಳಿ ಪದಾರ್ಥ ಮಾಡು ಕೇಳಿದೆ.
ಹಾ ಅಕ್ಕ. ಹಾ ಹಾ ಹೌದಾ?
ಹೌದಾ?
ಹಾ ನೈಂಟಿ
ನೈಟ್ ಎಲ್ಲ ರೆಡಿ ಇತ್ತು, ನೀ ಕೇಯಿ ಜಪ್ಪಿ ಆದ್ಮೇಲೆ ಕೊಡ್ತೇನೆ ನಾನು.
ಅಕ್ಕ ಅಕ್ಕ
ನಾನು ಮತ್ತೆ ಅಂದ್ರೆ
ಆಯ್ತು ಸಾವ್ಕಾರ್ರೆ.
ಓಯ್ ಅಕ್ಕ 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 ಏ ಜಬ್ದಿದ್ದಾರ ಏ ಯಾತಕ ಓ ಮೊರಾನ್ ಜಾವದೆ ಮಾರೆ ಹೋ ಏ ದೋಣಗಳನ್ನ ಜಾಲ ಚಾರ್ ಕೊಲ್ ಜವ ಜೋಡು ಹೋಯ್ಕರೆ
ಕೇಯಿ ಸರಿ ಜಪ್ಪಕ್ಕ. ಹಾ
ಹೋಯ್ ಮಾರೆ, ಹೋ ಮರ್ತ ಪಿಟ್ಟಸ್ರಿ ಹೋ ಹೋಯ್ರಿ
ಮೊರಾಂಜ ಮಾರ್ತಾ ಹೋ ಎಂತ ಕರ್ಮ ಮಾರ ಇದ ಇಬ್ರು ಹಾಕೊಂಡೆ ನಾಲ್ಕು ಕೊಯ್ಲ್ ಜಪ್ಪು ಹೋದನಾ
ಬಾಬಣ್ಣ. ಅಲ್ಲ ಈ ಅರಿತೆ ಹುಷಾರ್ ತಕ್ಕಂಗ ಹೇಳಿರ ಆ ಜಬ್ಬು ಪೆನ್ ಮಾಡ್ಕೊಂಡವ್ರಿಗೆ ಅತ್ತನ.
ಎಂತದ ಕರ್ಮ ಆ ದೊಡ್ಡ ಜಪ್ಪುವ ಮತ್ತೆ ಅವ್ರಿ ಅವ್ರಿ ತೆಗ್ದು ಬಿಸಾಡ್ರಿ ಹುಡುಗರ ಮೇಲೆ.
ಹೌದು ಅಲ್ಲ ಆದ ಅಲ್ಲರ ನಾವ್ ಹೇಳು ಅಜ್ಜಿ ತೆಗೆದು ಕುತ್ರಿಗೆ ಹಾಕ್ರೇನು ಅದೇ ಮಾಡುವ.
ಹಾ ಹಾ ಪೂರಾ ಕುತ್ತಿರಿಗೆ ಅಂದ್ರೆ ಮೊರ್ಲಾನ. ಹಾ ಹಾ ಯಾಕಂದ್ರೆ ಕೋಳಿ ಬಡಿ ಇತ್ತು ಮಾರ.
ಅದಲ್ಲ ಸಾಯಂಕಾಲ ಮತ್ತೆ
ಆ ಪಕ್ಕೋಣ ಫೋನ್ ಮಾಡಿರಿ ಮಾರ, ಪಕ್ಕೋಣ ಕತ್ತಿ ಕೊಡುತ್ತೆ ಇದು ಕಬ್ಬರ ಕೋಳಿ ಮಾರೆ, ಇವತ್ತು ಕಲ್ಲರ್ ಇದು ಬಣ್ಣ ಲಾಯ್ಕ್ ಇತ್ತು ಮಾರ ಅಂದಿರು. ಮೊನ್ನೆ ಸಿಕ್ಕಿರು ಕರ್ತಿದೆ.
ಹಂಗಾರೆ ಬೇಗ ಪೂರೈಸಪ್ಪ ಆದಷ್ಟು ಜಪ್ಪ.
ಅದಾ ಜಪ್ಪು ಸಾಕ, ಅದಾ ಜಪ್ಪ ಅಪ್ಪಲ್ಲ.
ಸಾಕ್ ಸಾಕ ಸಾವ್ಕಾರಿ ಏನ್ ಕಮ್ಮಿ ಮಾರ, ಹೌಗ್ರ ಜಪ್ಪ.
ಹಾ ಒಂದ್ ಬೊಂಗ ಒಂದೇ ಮರ ಅಮಸ್ಕಾಯ್ತೆ.
ಹೌದ್ರಿ
ಓಯ್ ಸಾಕಾಯ್ತು ಮಾರ.
ಮಾರ್ರೆ.
ಆ ಮಾರ ಯಾರ ಓಯ್ ಬರ ಅಪ್ಪಲ್ಲ ಏನು ಗರ ತಡ ಆಯ್ತೇನೋ ಮಾರ ಕರ್ಮ ಮಾರ. ನಮ್ಮ ಜೊಪ್ಪು ಕಿತ್ತು ಮಾರ. ಏನ್ರಿ ಯಾರು ಬಂದೋಗಿತ್ತ ಯಾರ ಹೊಸ ಜನ
ಯಾರು ಮಾರ ಹೊಸ ಜನ?
ಕೋಳಿ ಮ್ಯಾಲೆ ಹೊತ್ತಿಡುವ ಮಾರ ಕೂಗ್ತಾ ಇದ್ದಿ ಸಾವು.
ನಮಸ್ಕಾರ.
ನಮಸ್ತೆ.
ಇಲ್ಲಿ ಕೊಪ್ಪರಕಲ್ಲು ಶಾಲೆಗೆ ಎಲ್ಲಿ ಹೋಗ್ಬೇಕು?
ನೀವು
ನಾವು ಈ ಶಾಲೆಗೆ ಹೊಸದಾಗಿ ಬಂದ ಮಾಸ್ಟ್ರು.
ಮಾಶ ಇದು ಎಂತದ ನಾಲ್ಕು ಜನ ಮಾಸ್ಟರ್ನ ಒಂದು ವರ್ಷ
ಎಂತ ನಾಲ್ಕು ವರ್ಷಕ್ಕೆ ನಾಲ್ಕನೇ ಮಾಸ್ಟರ್ ಮಾರ್ರೆ.
ಕೇನ್ ಕೇನ್ ಕರೆಕ್ಟ್ ಕೇನ್ ಕರೆಕ್ಟ್ ಕೇನ್
ನೀವು ಮಾಸ್ಟ್ರ?
ಹೌದು, ಈ ಶಾಲೆಗೆ ಹೊಸದಾಗಿ ಬಂದದ್ದು ಈ ಸಲ.
ಈ ಸಲ ಬಂದ ನಿಮ್ಗೆ ಎಂತ ಆಯ್ಕಿತ್ತ?
ಹೌದು, ಅಲ್ಲಿ ಕೊಪ್ಪರಕಲ್ಲು ಶಾಲೆ ಉಂಟಲ್ಲ, ಅಲ್ಲಿಗೆ ಎಷ್ಟು ಕಿಲೋಮೀಟರ್ ಆಗ್ತದೆ ಇಲ್ಲಿಂದ?
ಹೌದು, ಇಲ್ಲಿಂದ
ಒಂದು ಐದು ಕಿಲೋಮೀಟರ್ ಹಾಕ್ ಮಾರ, ನಾವು ದಿನ ನಡುದಿಲ್ಲ ಹಂಗಾರೆ.
ಬಾಬಣ್ಣ ನೀನ್ ಸುಮ್ಮನೆ ಆಯ್ತಾ, ನೀನ್ ನಡ್ಕೊಂಡು ಹೋದ್ ಎಲ್ಲಿತ್ತ, ನೀನು ಹೊಡ್ಕೊಂಡೆ ಹೋದ್ ಜಾಸ್ತಿ.
ಎಂತ
ನಾನು ಹೇಳ್ತಲ್ಲ, ನೀವು ನಿಮ್ಗೆ ಅಡ್ರೆಸ್ ಬೇಕಾ?
ಹೌದಾ?
ನಿಮ್ಮಲ್ಲಿ ಕಿಲೋಮೀಟರ್ ಬೇಕಾ?
ಇದು ಲೊಕೇಶನ್ ಅಲ್ಲಿ ಕಾಣಿಸ್ತಾ ಇಲ್ಲ ಸರಿಯಾಗಿ, ಸಿಗ್ನಲ್ ಇಲ್ಲ.
ಲೊಕೇಶನ್ ನಿನ್ನೆ ಮಳೆ ಬಂದಲ್ದ, ಅದೆಲ್ಲ ಕೇಸರಿದಾಗಿತ್ತೇನೋ.
ಹೌದು
ಅಲ್ಲಿ ಕಣಿ, ನೀವು ಎಂ ಜೆಡ್ನಿಂದ ಬಂದ್ರಿ ಅಲ್ದ, ಅಲ್ಲೊಂದು ದೊಡ್ಡ ಗೋಪುರ ಐತ್,
ಹೌದು, ಸೀದಾ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ ಅದು.
ಅದು ಅಲ್ಲೇ, ಅದು ಆರೂರು, ಅದು ನೀಚಿ ಪ್ರಗತಿ ನಗರ ಬನ್ನಿ
ಹಾ ಸರಿ,
ಸರ್ತ ಹೋಯ್ಬೇಡಿ, ಸರ್ತ ಹೋಯ್ಬೇಡಿ.
ಅಲ್ವಾ. ಸರ್ತ ಫಸ್ಟ್ ನೀನ್ ನಿಂತ್ಕೋ.
ಹಾ
ಅಲ್ಲಿ ಹಾರಿ ಅಲ್ದ, ಅಲ್ಲಿ ಹಾರ್ ಕಡೆ ಒಂದು ಹೊಸ ಈ ಸಲ ಆದ್ದು ಒಂದ್ ಮೂರ್ನಾಲ್ಕು ತಿಂಗಳಾಯ್ತು ಕಾಂಕ್ರೀಟ್ ರೋಡ್.
ಹಾ, ಹೌದಾ? ಹಾ
ಹಾ, ಅದು ಸೀದಾ ಅಲ್ಲಿಗೆ ಹೋತ ಆಚೀಚಿ ಹಾಡಿ ಅಲ್ಲಿ ದೊಡ್ಡ ಬೋರ್ಡ್ ಸರಕಾರ ಹಿರಿಯ ಪ್ರಾಥಮಿಕ ಶಾಲೆ ಕೊಪ್ರಕಲ್ಲ ಅಂತ.
ಹಾ,
ಹಾ, ಅಡ್ಲೆ ಗೊತ್ತಾತ ಅಡ್ಲೆ ಕೈ ಕೋಳಿಯಲ್ಲಿ ಇತ್ತೇನ
ಸರಿ, ಧನ್ಯವಾದ.
ಹಾ, ಈ ಮಾಶ್ ಹೌದಾ?
ಅಡ್ಡಿಲ್ಲ, ಮತ್ತೆ ಹೌದೌದು.
ಮಾಶ್ ಹೌದಾ? ಬ್ಯಾಗ್ ಎಲ್ಲ ಗಾಡಿ ಹಿಡ್ಕೊಂಡು ಯಾರು ನಂಬುಕಾತಿಲ್ಲ ಬಾರ ಇವಾಗ. ಹಾ
ಅಲ್ಲ ಬಾಬಣ್ಣ, ಬಾರಿ ಒಳ್ಳೆ ಮಾಸ್ ಮಾತುಕತೆ ಎಲ್ಲ ಒಳ್ಳೆ ಇತ್ತಪ್ಪ.
ಓ ನಮ್ಮ ಅಪ್ಪರ ಏನ್ ನಾಡ್ದಿಗಿನೇ ಇದಾಗ್ತೇನೋ ಮಾರ.
ಹೌದೌದು.
ಅಪ್ಪ ಮಾರ ನಮ್ಮಲ್ಲಿ ಪೊಕ್ಕೊಣ ಕಾಯ್ತಿದ್ರೇನು ಮಾರ, ಕರ್ಮ ಮಾರ. ಎಂತದ ಎಲ್ಲ ಖಾಲಿ ಖಾಲಿ ಮಾರ, ಬರ ಖಾಲಿ ಏನ
ಗರ ಎಂತ
ಯಾರು ಎಲ್ಲೋರ ಎಂತ ಮಾರ?
ಕೋಳಿ ಮರೆ ಮೂರು ಗಂಟೆ ಶುರು ಅಂತ ಹೇಳಿ ಆರು ಗಂಟೆ ಬಂದು ಗರ ಖಾಲಿ ಇದೆ, ಮತ್ತೆ ಎಂತ ಅರ್ಥ?
ಹಾ ಎಂತ ಮಾಡು ಮಾರ ಕರ್ಮ?
ಮತ್ತೆ ಎಂತ ಮಾಡು?
ಹಾ ಎಂತ ಮಾಡು ಮಾರ? ವಾಪಸ್ ಮೊರ್ಲನ ನಡ್ಕೊಪ್ಪಗೆ.
ವಾಪಸ್ ತಗೊಂಡ ಬೇಡ ಮರೆ, ಕತ್ತಿ ಎಲ್ಲ ಕಟ್ಟಿ ಆಯ್ತು.
ಹಾ ಹೌದಾ?
ಅಲ್ಲ ಪಕ್ಕೋಣ ಇದ್ರ ಕಾಣ್
ಎಲ್ಲಿದ್ರು ಮಾರ? ತಗೊಂಡು ಎಲ್ಲಿದ್ರ?
ಬಪ್ಪುರ ಮರೆ ಅವರು.
ಆಗಲೇ ಓಲ ಕೂತ್ಕೊಂಡಿದ್ದೀರಿ ಮಾರ.
ಅಲ್ಲ ಅವ್ರಿಗೆ ಒಂದ್ ಎರಡೆರಡು ಕೆಲಸ ಮರ, ಅಡಿಗೆ ಎಲ್ಲ ಹೋಯ್ಸ್ಕಂತ್ರಲ್ಲ, ಬೇಗ ಹೋಯ್ರೇನ.
ಹಾ ಅಡ್ಗೆ ಹೋಗ್ ಮಾರ.
ಅಯ್ಯೋ ಮೇ ಮೆಹಂದಿ ಅಡಿಗೆ ಇತ್ತ ಅಂತ ಎಂತ ಮಾಡುವ?
ಓ ಬೆಳಿಗ್ಗೆ ಹೇಳ್ಕಲ್ಲ. ಹೌದು, ನಾವು ಒಂದು ಕೆಲಸ ಮಾಡು ಮಾರ. ನಾನು ನಿಂದು ಕೂಡ ಹದ ಇತ್ತು, ನನ್ನ ಕೂಡ ದೊಡ್ಡದಿತ್ತು ಮಾರ.
ಅಲ್ಲ ಅದು ಹೌದು ಮರೆ.
ಹಾ ಒಂದು ಕೆಲಸ ಮಾಡ, ನಾವು ನಾವೇ ಬಿಡ್ಕಂಬ, ಯಾರು ಸಾಯ್ತು ಕಾಂಬ ಅಲ್ಲ ಹೋಳಿಯ.
ಹಾ ಮತ್ತೆ ಯಾರು ಸಾಯ್ತ್ರ ಕಾಂಬುದ? ಹಾ ಕೋಳಿಯ?
ಹಾ ನಿಂದು ಸತ್ರ ನಿಮ್ಮನೆ ಪದಾರ್ಥ, ನಂದು ಸತ್ರ ನಮ್ಮನೆ ಪದಾರ್ಥ.
ಹಾ ಹಾ ಹಾಗೆ ಅದು ಒಂಥರ ಆಯ್ಕಿತ್ತು ಮರೆ.
ಹಾಗೆ ನಂದು ಸತ್ರ ನೀ ವ್ಯವಸ್ಥೆ ಮಾಡ್ಕೊ ಸಾಯಂಕಾಲಕ್ಕೆ, ನಿಂದು ಸತ್ರ ನಾನು ವ್ಯವಸ್ಥೆ ಮಾಡ್ತೆ.
ಪೆಗ್ಗ
ಹಾ ಗ್ಯಾರಂಟಿ ಅಲ್ಲ, ಮತ್ತೆ ವಾಪಸ್ ಒಪ್ಪಬೇಡ.
ಅಡ್ಡಿಲ್ಲ ಅಡ್ಡಿಲ್ಲ, ವಾಪಸ್ ಹಬ್ಬ ಬೇಡ.
ಕೋಳಿ ಜೀವ ತಗೊಂಬ ಬಿಡ್ತಾ. ಓಡಿಸ್ಕಮ್ಮ, ಒಂಚೂರು ಓಡಿಸ್ಕಮ್ಮ, ಓಡಿಸಾಗ ಓಡಿಸಾಗ ವಾ ಓಡಿಸ ಕಾಲು ಮಾಡಿ ಮರ. ಓಡಿಸ್ಕಲ್ಲ ಏನು ಮಾರ, ಬಾರಿ ಓಡಿಸ. ದೂರ ಬಾ, ದೂರ ಬಾ. ಏಯ್ ಬಿಡ್ಬೇಡ ಬಿಡ್ಬೇಡ, ಒಂದ್ಸರಿ ನಿನ್ನ ಮಾರ ಅಟ್ಟಿಗಳ ಹೋಗಿದ್ದೆ. ಓಡ್ತು ಮಾರ, ಓಡ್ತ. ಒಂದು ತಗಬರ ಒಂದು ಹತ್ತ ಬಿಡುವಾಗ ಒಂದು ಬಿಡುವ, ಹತ್ರ ಬಿಡುವ ಬಿಡ. ಹೋಯ್ತ ಅವನು ಕೋಳಿ, ಅವನು ಕಾಲ್ ಕಡೆಗೆ ಅಟ್ಟಿಕಾಲ ಆಗಿ ಹೋಯ್ತು ಮಾರ, ಕರ್ಮ ಮಾರ.
ಅಲ್ಲ
ಹಾ
ನಾ ನಾನು ಆಗ ನಂದು ಕೋಳಿ ಕಂಡು ಎಣ್ಸ್ನ ನಿಂದ ಆ ತರ ನಮ್ದು ಇದು ಹೆರಡಿ ಕಣಗಿತ್ತು ಮರೆ.
ಹಾ ನಿಂದು ಚೊಂಟ ಕಾಲು ಯಾಕೆ ಕೋಳಿ ಸಮ ಮಾರ.
ಆಯ್ಲೆ ಬಾಬಣ್ಣ, ಎಂತ ಮಾಡುದ?
ಹಾ ಸಾಯಂಕಾಲ ರಪ್ಪ ಪದಾರ್ಥ ಮಾಡು.
ರಪ್ಪ ಎಂತ ಕಿಪ್ಪುಗಸಿಯ ಎಂತ?
ಅದ ಕಡ್ದ ಕಟಿಲ್ಲ, ಒಂಚೂರು ಸುಕ್ಕ ಮಾಡು ಅಕ್ಕ.
ಅಲ್ಲ ನಮ್ಮಲ್ಲಿ ಹೆಂಡತಿ ಬರೀ ಚೊರೆ ಮಾಡ್ತಾಳ ಮಾರ, ಅದಕ್ಕೆ ಅದೇ ಯಾಕಂತ ಹೌದಾ?
ಹಾ ಹೌದಾ? ಹಾ ಹೊಸ ಮದಿ ಆತಲ್ಲ, ಬೇಗ ಪದಾರ್ಥ ಮಾಡಕ್ ಮಾರ.
ಅದೇ
ಹೊಸ ಮದ್ವೆ ಒಂದ್ ತಿಂಗಳ ಇಲ್ಲ ಮದಿ.
ಅಲ್ಲ ಅದೇ ಕಾಯಿ ಹೊರದ್ರೆ ನಾವೇ ಹೆರಿಕ್, ಅದಕ್ಕೆ ಹಂಗೆ ಎಂತ
ಹಾ ಹೌದಾ? ಎಂತ ರಪ್ಪ ಬಾಕಿ ನಾನು ಅಲ್ಲ ಆಚಾರಿ ಫೋನ್ ಮಾಡ್ತಾರೆ ರಿಕ್ಷಕ್ಕೆ. ಬಾ ಬಾ.